ನಮಸ್ಕಾರ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಇವತ್ತು ಭಾನುವಾರ, ಹಾಗಾಗಿ ನಾನು ಕೈಮಾ ಉಂಡೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈ ವಿಧಾನದಲ್ಲಿ ಮಾಡಿ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ, ಹಾಗೆ ಉಂಡೆ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಬೇಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ, ಹಾಗೆ ರೈಟಿಂಗಲ್ಲಿ ಕೂಡ ಹಾಕಿದ್ದೀನಿ. ಇದೇ ಮೆಥಡಲ್ಲಿ ಮಾಡೋದ್ರಿಂದ ಸಾಂಬಾರು ಸೂಪರ್ ಟೇಸ್ಟಿಯಾಗಿರುತ್ತೆ, ಹಾಗೆ ಉಂಡೆ ಕೂಡ ಪರ್ಫೆಕ್ಟಾಗಿರುತ್ತೆ ಫ್ರೆಂಡ್ಸ್. ಈಗ ಮೊದಲಿಗೆ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಎಲ್ಲ ಹೇಳ್ತಾ ಹೇಳ್ತಾ ಹಾಕ್ಕೊಳ್ತಾ ಹೋಗ್ತೀನಿ. ನೋಡಿ, ಸುಮಾರು 1-1.5 ಮುಷ್ಟಿಯಷ್ಟು ಪುದೀನನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2.5 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ನಾನು ಅರ್ಧ kg ಕೈಮಾನ ತೊಗೊಂಡಿದ್ದೀನಿ. ಅದರಲ್ಲಿ 1/4 kg keema ಹೊಡಿಸಿದ್ದೀನಿ, 1/4 kg ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಅರ್ಧ ಟೊಮೊಟೊ ಹಾಕ್ಕೊಂಡೆ. ತುಂಬಾ ಸ್ಪೈಸಿಯಾಗಿರಲಿ ಕೈಮಾ ಉಂಡೆ ಅನ್ನೋ ಕಾರಣಕ್ಕೆ ಒಂದು 10-11 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ 2 ಇಂಚಷ್ಟು ಶುಂಠಿನ ಸೇರಿಸ್ಕೊಳ್ತಿದ್ದೀನಿ. ಒಂದು ಮುಷ್ಟಿ ಕೊತ್ತಂಬರಿ ಮತ್ತು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇಷ್ಟೇ ಪ್ರೊಸೀಜರಲ್ಲಿ ಮಾಡೋದ್ರಿಂದ ಕೈಮಾ ಉಂಡೆ ನೀರು ಬಿಟ್ಕೊಳ್ಳಲ್ಲ, ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೀವೇ ಕೂಡ ನೋಡ್ತೀರಾ. ಒಂದು ಹೋಳು ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಪೀಸ್ ಚಕ್ಕೆ, 4 ಲವಂಗ, 2 ಏಲಕ್ಕಿನ ಸೇರಿಸ್ಕೊಳ್ತಿದ್ದೀನಿ. ಒಂದು ಸ್ಪೂನಷ್ಟು, ಟೀ ಸ್ಪೂನಷ್ಟು ಮೆಣಸನ್ನು ಸೇರಿಸ್ಕೊಂಡೆ. ತುಂಬಾ ಚಳಿ ಬೇರೆ ಇದೆ, ತುಂಬಾ ಸ್ಪೈಸಿಯಾಗಿ ಸಖತ್ತಾಗಿತ್ತು ಕೈಮಾ ಉಂಡೆ ಸಾಂಬಾರು. ಅದಕ್ಕೆ ಈ ವಿಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಪೇಸ್ಟ್ ಮಾಡಿಕೊಂಡೆ. ತುಂಬ ಮಸಾಲೆ ಮಸಾಲೆ ಅಂತಲೂ ಕೂಡ ಅನ್ನಿಸ್ಬಾರ್ದು, ಹಾಗಾಗಿ ರುಬ್ಬಿರೋ ಮಿಶ್ರಣದಲ್ಲಿ 40% ಎತ್ತಿಟ್ಕೊಳ್ತಿದ್ದೀನಿ ಕೈಮಾ ಉಂಡೆಗೆ. ಇನ್ನು 60% ಜಾರಲ್ಲೇ ಉಳಿಸಿದ್ದೀನಿ. ಅದಕ್ಕೆ ಈಗ 1.5 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತಿದ್ದೀನಿ, ಇದು ಸಾಂಬಾರು ಮಾಡಲಿಕ್ಕೆ. ಹಾಗೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಒಂದು 1/4 ಸ್ಪೂನ್ ಗರಂ ಮಸಾಲ ಪೌಡ್ರು, ಒಂದು 3/4 ಸ್ಪೂನಷ್ಟು ಗಸಗಸೆನ ಸೇರಿಸ್ಕೊಂಡೆ. ಹಾಗೆ ಆವಾಗ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಇನ್ನು ಅರ್ಧ ಟೊಮೆಟೊನ ಇದರಲ್ಲಿ ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಯಾವಾಗಲೂ ಕೈಮಾ ಉಂಡೆ ಸಾಂಬಾರಿಗೆ, ಬರೀ ಸಾಂಬಾರಿಗೆ ಕೈಮಾ ಉಂಡೆ ಹಾಕೋದ್ರಿಂದ ಅಷ್ಟು ಟೇಸ್ಟಿಯಾಗಿರಲ್ಲ. ಒಂದು 1/4 kg ಆದ್ರೂ ಮಟನ್ ಸೇರಿಸ್ಬೇಕು. ಆವಾಗಲೇ ಮಟನ್ ಬೆಂದು ಇಳ್ದಿರೋಂಥ ರಸದಲ್ಲಿ ಕೈಮಾ ಉಂಡೆ ಹಾಕೋದ್ರಿಂದ ಸಖತ್ತು ರುಚಿಯಾಗಿರುತ್ತೆ. ಅದಕ್ಕೆ ನಾನು ನಮ್ಮ ಮನೆಯಲ್ಲಿ ಮಾಡೋ ವಿಧಾನನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಖಾರನ ರುಬ್ಕೊಂಡಿದ್ದಾಯಿತು. ಈಗ ಮೊದಲಿಗೆ ನಾನು ಒಂದು ಸ್ಟವ್ ಹಚ್ಚಿ ಒಂದು ಕುಕ್ಕರ್ನ ಇಟ್ಕೊಂಡೆ. ಒಂದು 2-3 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತಿದ್ದೀನಿ. ಎಣ್ಣೆ ಕಾಯ್ದಿದೆ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ ಒಗ್ಗರಣೆಗೆ. ಈ ಪ್ರೊಸೀಜರಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ, ನಿಮಗೆ ಇಷ್ಟ ಆಗುತ್ತೆ ಕೂಡ. ನೋಡಿ, ಒಡಿಸಿಟ್ಕೊಂಡು ತಂದಿದ್ದಂಥ 1/4 kg ಮಟನನ್ನು ಸೇರಿಸಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಫ್ರೈ ಆಗಿತ್ತು.
ಒಂದು ಕಾಲು ಚಮಚ ಅರಿಶಿನ ಹಾಕ್ಕೊಳ್ತೀನಿ. ಅರಿಶಿನ ಸೇರಿಸ್ಕೊಂಡೆ. ಚೆನ್ನಾಗಿ ಈರುಳ್ಳಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು, ನೀರಿನ ಅಂಶ ಡ್ರೈ ಆಗೋವರೆಗೂ. ಈ ಹಂತದಲ್ಲಿ ನೋಡಿ, ನಾನು ಒಂದು 2 ಮುಷ್ಟಿಯಷ್ಟು ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಯಾವಾಗಲೂ ಕೈಮಾ ಉಂಡೆ ಸಾಂಬಾರಿಗೆ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟ್ ಅಂತೂ. ಮಸ್ಟ್ ಆ್ಯಂಡ್ should ಮೆಂತ್ಯ ಸೊಪ್ಪು ಹಾಕಲೇಬೇಕು, ಆವಾಗಲೇ ಕೈಮಾ ಉಂಡೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರೋದು. ನಾವು ಮಟನ್ ಸಾಂಬಾರಿಗೆ ಕೂಡ ಮೆಂತ್ಯ ಸೊಪ್ಪು ಹಾಕಿ ಹಾಕ್ತೀವಿ, ಅದೊಂದು ಒಳ್ಳೆ ಸೂಪರ್ ಟೆಕ್ಸ್ಚರ್ ಟೇಸ್ಟ್ ಕೂಡ ಕೊಡುತ್ತೆ, ಕಲರ್ ಕೂಡ ನೋಡೋಕ್ಕೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊಳ್ತಿದ್ದೀನಿ. ಇದಕ್ಕೆ ಕಡಲೆ ಎಲ್ಲ ಏನೂ ಸೇರಿಸಿಲ್ಲ ನಾನು. ಸಾಂಬಾರು ಮಟನ್ ಬೆಂದಾದ ನಂತರ ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ಅದರೊಳಗೆ ಉಂಡೆ ಇಳಿಸೋದ್ರಿಂದ ಕೈಮಾ ಉಂಡೆ ಮಸ್ತ್ ಇರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಕೈಮಾ ಉಂಡೆ ಸಾಂಬಾರು ಸ್ವಲ್ಪ ಫ್ಯಾಟಿಯಾಗಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಫ್ಯಾಟನ್ನು ಹಾಕ್ಸ್ಕೊಂಡು ಬಂದಿದ್ದೀನಿ. ಇಂಟ್ರೆಸ್ಟ್ ಇರೋರು ಹಾಕ್ಕೊಳ್ಬೋದು, ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾವು ಕೂಡ ಏನು ತಿನ್ನಲ್ಲ, ಬಟ್ ಬೆಂದಾದಮೇಲೆ ಎತ್ತ ಹಾಕ್ತೀವಿ. ಆದರೆ ಸ್ವಲ್ಪ ಫ್ಯಾಟನ್ನು ಹಾಕಿರ್ತೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ನಾನು ಮಾಮೂಲಿ ಮಟನ್ ಬೇಯಿಸೋ ಥರ 3ರಿಂದ 4 ವಿಸಲ್ ಕೂಗಿಸ್ಕೊಳ್ತೀನಿ. ಇದು ಕೂಗ್ಕೊಳ್ಳೋ ಅಷ್ಟರಲ್ಲಿ ಕೈಮಾ ಉಂಡೆನ ರೆಡಿ ಮಾಡ್ಕೊಂಡು ಬಿಡೋಣ. ಟೈಮು ಕೂಡ ಸೇವ್ ಆಗುತ್ತೆ, ಮಟನ್ ಬೆಂದಿರುತ್ತೆ ಅಷ್ಟರಲ್ಲಿ. ಮೊದಲಿಗೆ ಒಂದು ಚಿಕ್ಕ ಜಾರ್ ತೊಗೊಂಡು ನಾನೊಂದು ಸ್ವಲ್ಪ ಕಡಲೆನ ಪುಡಿ ಮಾಡ್ಕೊಳ್ತಿದ್ದೀನಿ. ಒಂದು ಕಪ್ಪಷ್ಟು ಪುಡಿ ಮಾಡ್ತಿದ್ದೀನಿ, ಬಟ್ ಎಷ್ಟು ಹಾಕಲ್ಲ ನಾನು, ತೋರಿಸ್ತೀನಿ ಮಾಡೋ ವಿಧಾನನ. ನೋಡಿ, ಮಿಕ್ಸಿ ಜಾರಿಗೆ ಲೋಡ್ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಈಗ ಒಡಿಸಿಟ್ಕೊಂಡಿರೋಂಥ ಕೈಮಾನ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಹಿಂಡಿ ಇಟ್ಕೊಂಡಿದ್ದೆ. ನೀರನ್ನು ಪರ್ಫೆಕ್ಟಾಗಿ ಹಿಂಡಿ ಇಟ್ಕೊಳ್ಬೇಕು. ಅಷ್ಟೆಲ್ಲ ಪ್ರೊಸೀಜರ್ ಆಗೋಷ್ಟರಲ್ಲಿ ಅಕಸ್ಮಾತ್ ನೀರು ಬಿಟ್ಕೊಂಡಿದ್ರೆ ಹಿಂಡಿ ತೊಗೊಳ್ಬೇಕಾಗತ್ತೆ. ಒಂದು ಡ್ರಾಪು ಕೂಡ ನೀರು ಇರಬಾರ್ದು. ನೋಡಿ, ನೀರನ್ನೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡಿದ್ದೀನಿ. ಈ ಕಲಸೋ ವಿಧಾನನ ಪೂರ್ತಿಯಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಒಂದು ಡ್ರಾಪು ನೀರು ಬಿಟ್ಕೊಳ್ಳಲ್ಲ, ಸ್ವಲ್ಪನೂ ಅಂಟಲ್ಲ, ಜೊತೆಗೆ ಹೆವಿ ಮಸಾಲೆ ಕೂಡ ಹಾಕಲ್ಲ. ಒಂದು ಚಿಕ್ಕ ಸ್ಪೂನ್ ಧನಿಯಾ ಪುಡಿ ಸೇರಿಸ್ಕೊಳ್ತಿದ್ದೀನಿ, ಅದರಲ್ಲೂ ಒಂದು 3/4 ಸ್ಪೂನ್ ಅಷ್ಟೇ ಹಾಕ್ಕೊಂಡೆ. ಹಸಿಮೆಣಸಿನ್ಕಾಯಿನೆಲ್ಲ ಜಾಸ್ತಿನೇ ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಂಡೆ. ಹಾಗೆ ಇದಕ್ಕೂ ಒಂದು 1/4 ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ, ಉಂಡೆ ಗಿಡೀಲಿ ಅನ್ನೋ ಕಾರಣಕ್ಕೆ. ನೋಡಿ, ಈಗ ಎತ್ತಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ಹೆಚ್ಚಾಗಿ ಹಾಕಲ್ಲ, ಚಿಕ್ಕ ಸ್ಪೂನಲ್ಲಿ ಎರಡೇ ಎರಡು ಸ್ಪೂನ್ ಕಡಲೆ ಪುಡಿನ ಹಾಕ್ಕೊಳ್ತಿದ್ದೀನಿ. ಈಗ ಇದಕ್ಕೆ ಒಂದೇ ಒಂದು ಮೊಟ್ಟೆನ ಹಾಕ್ಕೊಳ್ತೀನಿ, ಹಳದಿ ಭಾಗ ಸಮೇತ ಹಾಕ್ಕೊಳ್ತೀನಿ. ನೋಡಿ, ಓಪನ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟ್ಸ್, ಇಷ್ಟೇ ಸಾಕು ಇಂಗ್ರೀಡಿಯೆಂಟ್ಸ್, ಪರ್ಫೆಕ್ಟಾಗಿರುತ್ತೆ ಉಂಡೆಗಳು. ನೋಡಿ, ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಚೂರೂ ಉಂಡೆಗಳು ಒಡೆಯಲ್ಲ, ಜೊತೆಗೆ ತೆಳು ಎಲ್ಲ ಏನೂ ಆಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇಷ್ಟೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿ ನೋಡಿ. ನಾನು 1/4 kg ಕೈಮನ ಒಡಿಸಿದ್ದೀನಿ, 1/4 kg ಅದಕ್ಕೆ ಇಷ್ಟು ಮಸಾಲೆನ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ಏನು ಮಾಡಬೇಕಪ್ಪ ಅಂದರೆ ಮಿಕ್ಸಿ ಜಾರಲ್ಲಿ ಹಾಕಿ ಒಂದೇ ಒಂದು ರೌಂಡ್ ಕ್ರಷ್ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ. ಜೊತೆಗೆ ಸ್ವಲ್ಪ ಪೀಸ್ ದಪ್ಪ ದಪ್ಪನೇ ಇರುತ್ತೆ, ಖಾರದಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂದರೆ ಒಂದು ಸರಿ ಮಿಕ್ಸಿ ಜಾರಲ್ಲಿ ಹಾಕಬೇಕು. ನೋಡಿ, ಎರಡೇ ಎರಡು ರೌಂಡ್ ಕ್ರಷ್ ಮಾಡಿದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಒಂದು ಡ್ರಾಪ್ ನೀರು ಬಿಟ್ಕೊಂಡಿಲ್ಲ, ಏನಿಲ್ಲ. ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ, ಒಳ್ಳೆ ಕ್ಲೇ ಥರ ಬರ್ತಾಯಿದೆ. ನೋಡಿ, ಪರ್ಫೆಕ್ಟ್ ಅದ ಫ್ರೆಂಡ್ಸ್. ಇದೇ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗೇ ಆಗುತ್ತೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಸೈಜು ನಮಗೆ ಎಷ್ಟು ಬೇಕೋ ಅಷ್ಟು ಸೈಜ್ ಮಾಡ್ಕೊಳ್ಬೋದು. ಆದಷ್ಟು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಷ್ಟು ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಸಾಂಬಾರೊಳಗಡೆ. ನಾನು 1/4 kg ಕೈಮಾಗೆ ಕರೆಕ್ಟಾಗಿ ಒಂದು 28 ಉಂಡೆ ಆಗಿತ್ತು, ಚಿಕ್ಕದಾಗೇ ಕಟ್ಟಿದ್ದೀನಿ ಉಂಡೆಗಳನ್ನ. ಉಂಡೆಗಳೆಲ್ಲ ಕಟ್ಟಿದ್ದು ರೆಡಿ ಆಯಿತು. ಈಗ ಈ ಪ್ರೊಸೀಜರ್ ತುಂಬಾ ಇಂಪಾರ್ಟೆಂಟು ಕೈಮಾ ಸಾಂಬಾರಿಗೆ. ನೋಡಿ, ಸ್ಟವ್ ಹಚ್ಚಿ ನಾನು ಒಂದು ಚಿಕ್ಕ ಪಾನನ್ನು ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಅದಕ್ಕೊಂದು ಅರ್ಧ ಗ್ಲಾಸು ಚಿಕ್ಕ ಗ್ಲಾಸಲ್ಲಿ ನೀರನ್ನು ಸೇರಿಸ್ಕೊಳ್ಬೇಕು ಫ್ರೆಂಡ್ಸ್. ಅದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದ ತಕ್ಷಣ ಅದಕ್ಕೆ ಈ ಉಂಡೆಗಳನ್ನ ಇಳಿಸ್ಕೊಳ್ಬೇಕು. ಈ ರೀತಿ ಉಂಡೆಗಳನ್ನ ಸ್ವಲ್ಪ 10 ನಿಮಿಷ ಬೇಯಿಸ್ಬಿಟ್ಟು ಸಾಂಬಾರಲ್ಲಿ ಹಾಕ್ಕೊಳ್ಳೋದ್ರಿಂದ ಸೂಪರಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ, ಜೊತೆಗೆ ಉಂಡೆ ಒಡೆಯಲ್ಲ. ಈ ಮೆಥಡನ್ನು ಯೂಸ್ ಮಾಡಿ ಮಾಡೋದ್ರಿಂದ ಕೈಮಾ ಉಂಡೆ ಸಾಂಬಾರು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಹಾಕ್ಬಿಟ್ಟು ಕರೆಕ್ಟಾಗಿ 5 ನಿಮಿಷಕ್ಕೆ ಒಂದ್ಸರಿ ಲಿಡ್ಡು ಓಪನ್ ಮಾಡಿದ್ದೀನಿ. ನೋಡಿ, 5 ನಿಮಿಷ ಆದ ನಂತರ ಹಿಂಗೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಇನ್ನೂ 5 ನಿಮಿಷ ಕರೆಕ್ಟಾಗಿ ಇದೇ ರೀತಿ 10 ನಿಮಿಷ ಸಾಂಬಾರೊಳಗೆ 10 ನಿಮಿಷ ಪರ್ಫೆಕ್ಟಾಗಿ 20 ನಿಮಿಷ ಬೇಯಿಸಿದರೆ ಸಾಕು, ಸೂಪರಾಗಿ ಬರುತ್ತೆ.
ಇಲ್ಲಾಂದರೆ ಮಟನ್ ಸಾಂಬಾರು ಬೆಂದಿರುತ್ತೆ, ಹಸಿ ಹಸಿ ಉಂಡೆಗಳನ್ನ ಇಳಿಸೋದ್ರಿಂದ ಉಂಡೆಗಳು ಒಡೆದೋಗ್ಬೋದು ಮತ್ತು ಟೇಸ್ಟಿಯಾಗಿ ಕೂಡ ಇರಲ್ಲ ಇಷ್ಟೊಂದು. ಈ ರೀತಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೋಡಿ, ಕರೆಕ್ಟ್ ಎಕ್ಸಾಕ್ಟ್ 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಇದು 4 ವಿಸಲ್ ಕುಗ್ಸಿದೆ. ಸಾಂಬಾರು ಕೂಡ ಸೂಪರಾಗಿ ರೆಡಿಯಾಗಿದೆ. ಒಳ್ಳೆ ಆರಾಮ ಬರ್ತಾಯಿದೆ ನೋಡಿ. ಮಟನ್ ಸೇರಿಸಿ ಬೇಯಿಸೋದ್ರಿಂದ ಕೈಮಾ ಉಂಡೆ ಸಾಂಬಾರು ಸಖತ್ ರುಚಿಯಾಗಿರುತ್ತೆ. ಮಟನ್ ಹಾಕ್ದೆ ಬರೀ ಕೈಮಾ ಉಂಡೆ ಸಾಂಬಾರು ಮಾಡಿದ್ರೆ ಅದೇನೋ ಇಷ್ಟ ಆಗಲ್ಲ ನಮಗೆ, ಸ್ವಲ್ಪ ಖಾರ ಖಾರ ಥರ ವೆಜ್ ಸಾಂಬಾರು ಥರ ಫೀಲ್ ಆಗುತ್ತೆ. ನೋಡಿ, ಈಗ ಈ ಉಂಡೆಗಳನ್ನ ಅದರಲ್ಲಿ ಇಳಿಸ್ಕೊಳ್ತೀನಿ. ಮಟನ್ ಬೆಂದಿರೋ ಸಾಂಬಾರು ಅಂದರೆ ಆಲ್ರೆಡಿ ತುಂಬಾ ರುಚಿಯಾಗಿರುತ್ತೆ. ಅದರೊಳಗೆ ಉಂಡೆನ ಸೇರಿಸೋದ್ರಿಂದ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಈ ಉಂಡೆಗಳನ್ನ ಸೇರಿಸಿ ಇದರಲ್ಲಿ ಕರೆಕ್ಟಾಗಿ 10 ನಿಮಿಷ ಬೇಯಿಸ್ಕೊಳ್ತೀನಿ. ಎಕ್ಸಾಕ್ಟ್ 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, 5 ನಿಮಿಷಕ್ಕೊಮ್ಮೆ ತೆಗ್ದಿದ್ದೀನಿ. ಈಗ ಇವಾಗ ನೀವು ಹೆಂಗೆ ತಿರುಗಿಸಿದ್ರೂ ಕೂಡ ಉಂಡೆ ಒಡೆಯಲ್ಲ, ಕರೆಕ್ಟಾಗಿ ಬರುತ್ತೆ. 2 ದಿನ ಕುದಿಸಿದ್ರೂ ಕೂಡ ಉಂಡೆ ಒಂದು ಸ್ವಲ್ಪನೂ ಓಪನ್ ಆಗಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಇನ್ನು 5 ನಿಮಿಷ ಕುದಿಸ್ಕೊಳ್ತೀನಿ. ನೋಡಿ, ಲಾಸ್ಟಲ್ಲಿ ಇಲ್ಲೂ ಕೂಡ 10 ನಿಮಿಷ ಕುದಿಸ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿರೋ ಕೈಮಾ ಉಂಡೆ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ನಾನು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.